ನವೆಂಬರ್ 3ನೇ ತಾರೀಕು ಏರ್ಟೆಲ್ ಕಂಪನಿ 100 ಕೋಟಿ ರೂಪಾಯಿಯನ್ನು ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡಿದೆ. ಅದೇ ರೀತಿ ಡಿಸೆಂಬರ್ನಲ್ಲಿ 50 ಕೋಟಿ ರೂಪಾಯಿ ಖರೀದಿ ಮಾಡಿದೆ. ಒಟ್ಟು 150 ಕೋಟಿ ರೂಪಾಯಿ, 150 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ನ ಖರೀದಿ ಮಾಡಿದೆ. ಆ ಎಲೆಕ್ಟ್ರಲ್ ಬಾಂಡ್ ಅಷ್ಟನ್ನೂ ಕೂಡ BJP encash ಮಾಡ್ಕೊಂಡಿದೆ. ಖಂಡಿತವಾಗಿ ನಾವು BJP ಪಕ್ಷವನ್ನು 150 ಕೋಟಿ ರೂಪಾಯಿಗೆ ಈ ಸ್ಪೆಕ್ಟ್ರಮ್ನ ಕೊಟ್ಬಿಟ್ರು ಅಂತ ಅಂದ್ಬಿಟ್ರು ಕಡೆಗಣಿಸಿ ನೋಡಬಾರ್ದು. 150 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಮೂಲಕ ಮಾತ್ರ ಸಿಕ್ಕಿರುತ್ತೆ, ಅದಲ್ದಿರ ಬೇರೆ ಬೇರೆ ರೂಪಗಳಲ್ಲಿ ಹಲವಾರು ಸಿಕ್ಕಿರುತ್ತೆ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ವಿಶೇಷ ಸರಣಿ ಸ್ವತಂತ್ರ ಭಾರತದ ಬೃಹತ್ ಭ್ರಷ್ಟಾಚಾರ, ಬಾಂಡ್ ಹಗರಣ, ವಂಚಕ ಕಂಪನಿಗಳು, ದ್ರೋಹಿ ಪಕ್ಷಗಳು, ಇದರ ಮತ್ತೊಂದು ಕಂತಿಗೆ ನಿಮಗೆ ಸ್ವಾಗತ. ಇವತ್ತಿನ 21ನೇ ಶತಮಾನದ ನಾಗರಿಕ ಬದುಕಿಗೆ ಅತ್ಯಗತ್ಯವಾಗಿ ಒಬ್ಬ ನಾಗರಿಕನಾಗಿ ಘನತೆಯಿಂದ ಬದುಕಲೇಬೇಕು ಅಂತಂದರೆ ಹೆಂಗೆ ಊಟ, ಬಟ್ಟೆ, ವಸತಿ ಎಲ್ಲವೂ ಅಗತ್ಯ ಇದೆಯೋ ಅಷ್ಟೇ ಪ್ರಮುಖವಾಗಿರೋದು ಸಂಪರ್ಕ. ಸಂಪರ್ಕದಲ್ಲಿ ವಿಶೇಷವಾಗಿ ಕೂಡ ಇವತ್ತು ಮೊಬೈಲು ಮತ್ತು ಇಂಟರ್ನೆಟ್ಗಳನ್ನ ಆಧರಿಸೇನೆ ಇಡೀ ವ್ಯವಹಾರಗಳು, ಶಿಕ್ಷಣ, ಆರೋಗ್ಯ ಎಲ್ಲವೂ ಅದರ ಮೇಲೆ ಆಧಾರ ಪಟ್ಟಿರೋದ್ರಿಂದ ಇದರ ಸೌಲಭ್ಯವೂ ಕೂಡ ಎಲ್ಲರಿಗೂ ಕೂಡ ಸಮಾನವಾಗಿ ದೊರಕುವಂತೆ ಮಾಡುವಂಥದ್ದು ಒಂದು ಪ್ರಜಾತಂತ್ರವಾಗಿ ಆಯ್ಕೆಯಾದಂಥ ಒಂದು ಸರ್ಕಾರದ ಕರ್ತವ್ಯ. ಆದರೆ ಇದರಲ್ಲೂ ಕೂಡ ಬೃಹತ್ ವ್ಯವಹಾರದ ಸಾಧ್ಯತೆಗಳನ್ನು, ಲಾಭಗಳನ್ನು ಕಂಡುಕೊಂಡಂಥ ಖಾಸಗಿ ಕಂಪನಿಗಳು ಇದರಲ್ಲೂ ಕೂಡ ಸರ್ಕಾರದ ಮೇಲೆ ವಶೀಲಿ ಬಾಜಿ ತಂದು ಇದುವರ ತನಕ ಸರ್ಕಾರಿ ಕಂಪನಿಗಳಾಗಿದ್ದವನ್ನು ನಾಶ ಮಾಡಿ ಅದರ ಸಂಪೂರ್ಣ ಲಾಭ, ಈ ಸಂಪರ್ಕ ಕ್ರಾಂತಿಯ ಸಂಪೂರ್ಣ ಲಾಭವನ್ನು ಕೇವಲ ತಮಗೆ ಮಾತ್ರ ಮಾಡ್ಕೊಳ್ಳೋದಕ್ಕೆ ಎಲ್ಲ ದೇಶದಲ್ಲೂ ಕೂಡ ಎಲ್ಲ ಸರ್ಕಾರಗಳ ಮೇಲೂ ಪ್ರಭಾವ ತರ್ತಾ ಇದ್ದಾರೆ. ಪ್ರಜಾತಂತ್ರ ದುರ್ಬಲವಾಗಿರುವಂತಹ ದೇಶಗಳಲ್ಲಿ ಆ ಸರ್ಕಾರಗಳು ಅದಕ್ಕೆ ಈಲ್ಡ್ ಕೂಡ ಆಗ್ತಾ ಇದ್ದಾವೆ. ಈಗ ನಮ್ಮ ದೇಶದಲ್ಲೂ ಕೂಡ ಇವತ್ತು ಏನು ಎಲೆಕ್ಟ್ರಲ್ ಬಾಂಡ್ ಹಗರಣ ಯಾವ ಬಗೆಯ ಸ್ಫೋಟಕ ಸತ್ಯಗಳನ್ನು ಈ ಆಳುವ BJP ಪಕ್ಷ ಸರ್ಕಾರದ ಜನರಿಂದ, ಸಂಸತ್ತಿನಿಂದ ಮುಚ್ಚಿಟ್ಟು ಖಾಸಗಿ ಕಂಪನಿಗಳಿಗೆ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಲಾಭ ಮಾಡ್ತಾ ಇದ್ದೇವೆ ಅನ್ನೋದನ್ನು ಏನು ಈ ಸರಣಿನಲ್ಲಿ ನಾವು ಚರ್ಚೆ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ಒಂದು ಅತಿದೊಡ್ಡ ದೇಶದ್ರೋಹ, ಒಂದು ಜನದ್ರೋಹ ಈ ಎಲೆಕ್ಟ್ರಲ್ ಬಾಂಡ್ ಮೂಲಕ ವಿಶೇಷವಾಗಿ BJP ಸರ್ಕಾರ ಮಾಡಿರೋದೇನಪ್ಪ ಅಂದರೆ, ಯಾತಕ್ಕೆ ವಿಶೇಷವಾಗಿ BJP ಸರ್ಕಾರ ಅಂತ ಹೇಳ್ತಿದ್ದೀನಿ ಅಂದರೆ, ಇದರಲ್ಲಿ ಕಾಂಗ್ರೆಸ್ಸು ಮತ್ತು ಇತರ ಎಲ್ಲ ಪ್ರಾದೇಶಿಕ ಪಕ್ಷಗಳು ಕೂಡ ಎಲೆಕ್ಟ್ರಲ್ ಬಾಂಡ್ನ ಫಲಾನುಭವಿಗಳು. ಆದರೆ ಕೇಂದ್ರ ಸರ್ಕಾರದ ಉಸ್ತುವಾರಿನಲ್ಲಿರುವಂತಹ ಅಧಿಕಾರಗಳನ್ನು ಬಳಸಿಕೊಂಡ್ರೆ ಮಾತ್ರನೇ ಕೆಲವು ನಿರ್ದಿಷ್ಟ ಕ್ಷೇತ್ರಗಳಲ್ಲಿ ಖಾಸಗಿ ಕಂಪನಿಗಳು ಲಾಭ ಮಾಡೋಕ್ಕೆ ಸಾಧ್ಯ. ಗಣಿಗಾರಿಕೆ, ಔಷಧ ಕಂಪನಿಗಳು ಹಾಗೂ ವಿಶೇಷವಾಗಿ ಈ ಟೆಲಿಕಾಂ ಕಂಪನಿಗಳು. ಹೀಗಾಗಿ ಅದಕ್ಕೆ ಪರವಾನಗಿಯನ್ನು, ನಿಯಂತ್ರಣವನ್ನು ಮಾಡುವ ಅಧಿಕಾರ ಹೊಂದಿರುವ BJP ಈ ಸಂಪರ್ಕ ಕ್ರಾಂತಿನಲ್ಲಿ ಪ್ರಜಾತಾಂತ್ರಿಕವಾಗಿ ಎಲ್ಲರಿಗೂ ಸಮಾನವಾಗೂ ಸೌಲಭ್ಯ ಸಿಗುವಂಥ ಕಡೆ ದ್ರೋಹ ಬಗೆದು ಕೆಲವು ಖಾಸಗಿ ಕಂಪನಿಗಳಿಗೆ ಲಾಭ ಮಾಡಿರೋದು ಹೇಗೆ ಅನ್ನೋದನ್ನು ಕೂಡ ಈ ಒಂದು ಎಲೆಕ್ಟ್ರಲ್ ಬಾಂಡ್ ಹಗರಣ ಬಯಲಿಗೆ ತಂದಿದೆ.
ಇದು ಏನು ಹಗರಣ ಅಂತಂದ್ಬಿಟ್ಟು ನೋಡೋದಕ್ಕೆ ಮುಂಚೆ ಈ ಹಿಂದೆನೂ ಕೂಡ ಇಂಥದ್ದೊಂದು ಹಗರಣ ಸಂಭವಿಸಿತ್ತು. ಉದಾಹರಣೆಗೆ ಈ ದೇಶದಲ್ಲಿ ಮೊಬೈಲ್ ಕ್ರಾಂತಿ ಶುರುವಾದದ್ದು 2000ನೇ ಇಸ್ವಿನಲ್ಲಿ. ಪ್ರಧಾನವಾಗಿ ಈ ಮೊಬೈಲ್ ಕ್ರಾಂತಿಗೆ ಸೂತ್ರಧಾರರಾಗಿದ್ದು ಭಾರತ ಸರ್ಕಾರ, ತಂತ್ರಜ್ಞಾನ ಎಲ್ಲ ಬಳಸ್ಕೊಂಡು ಆಗಿದ್ದಂಥ BSNL. Bharat ಸರ್ಕಾರದ ಸಂಸ್ಥೆ ಏನಿದೆ BSNL, ಅದು ಪ್ರಧಾನವಾಗಿ ಈ ದೇಶದಲ್ಲಿ ಹಳ್ಳಿಗಾಡಿನಲ್ಲಿರುವ ಮತ್ತು ದೂರ ದೂರದ ದುರ್ಗಮ ಪ್ರದೇಶಗಳಲ್ಲಿರುವ ಜನರಿಗೂ ಕೂಡ ಈ ಸೌಲಭ್ಯ ಸಿಗಬೇಕು ಅಂತೇಳಿ, ಯಾಕಂದರೆ ಸರ್ಕಾರ ಆ ಕರ್ತವ್ಯ ಅದನ್ನು ಮಾಡಬೇಕು. ಆದ್ದರಿಂದ ಟವರ್ಗಳನ್ನು ಕಟ್ಟುವಂಥದ್ದು, ಆಪ್ಟಿಕಲ್ ಫೈಬರ್ಗಳನ್ನು ಹಾಕುವಂಥದ್ದು, ಮೊಬೈಲ್ ಸೇವೆಯನ್ನು ಸಾಧ್ಯವಾದಷ್ಟು ಎಲ್ಲ ಜನರಿಗೆ ತಲುಪಿಸೋ ಪ್ರಯತ್ನವನ್ನು ಮಾಡ್ತಾ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅದೇ ಸಂದರ್ಭದಲ್ಲೇ 2000ದಿಂದ 2016ರ ನಡುವೆ ಒಟ್ಟು 16 ವರ್ಷದಲ್ಲಿ 48,000 ಕೋಟಿ ರೂಪಾಯಿ ಲಾಭನೂ ಕೂಡ ಮಾಡಿತ್ತು BSNL. ಆಗಿನ್ನೂ ಕೂಡ ಮೊಬೈಲ್ ಕ್ರಾಂತಿ ಬಂದಿತ್ತು, ನಿಧಾನಕ್ಕೆ 2G, ಇವತ್ತು ನಾವು 4G 5G ಬಗ್ಗೆ ಮಾತಾಡ್ತಿದ್ವಿ, 2G ಕ್ರಾಂತಿ ಆಗ್ತಾನೆ ಆಗಿತ್ತು. 2008ರಲ್ಲಿ UPA ಸರ್ಕಾರ ಈ ರೀತಿ 2G ಕ್ರಾಂತಿನಲ್ಲಿ, ಅಂದರೆ ವಿಶೇಷವಾಗಿ ಪ್ರಧಾನವಾಗಿ ಟೆಕ್ಸ್ಟ್ ಮೆಸೇಜ್ಗಳು, ಸಣ್ಣ ಪುಟ್ಟ ಚಿತ್ರಗಳು, 3G ಬಂದಾದಮೇಲೆ ನಿಮಗೆ ವಿಡಿಯೋಗಳು ಕೂಡ, 4G ಬಂದಾದಮೇಲೆ ವಿಡಿಯೋ, ಟೆಕ್ಸ್ಟು ಎಲ್ಲದರ ವೇಗವೂ ಜಾಸ್ತಿ ಆಯಿತು. ಈಗ 5G ಇನ್ನೂ ಕೂಡ ವಿಶೇಷವಾದಂಥ ವೇಗ ಮತ್ತು ಕ್ಷಣಾರ್ಧದಲ್ಲಿ ತಲುಪುವ ವೇಗ, ಈ ರೀತಿ ಅದರಲ್ಲಿ ದೊಡ್ಡ ದೊಡ್ಡ ಕ್ರಾಂತಿಗಳು ಸಂಭವಿಸ್ತಾನೆ ಇದ್ದಾವೆ, ಅದು ಬೇರೆ ಪ್ರಶ್ನೆ. ಆದರೆ 2Gಯನ್ನು ದೇಶದಾದ್ಯಂತ ಕೊಟ್ಟಿದ್ದು ಅವಾಗ BSNL. ಆದರೆ ಅದೇ ಸಮಯದಲ್ಲಿ ಖಾಸಗಿ ಕಂಪನಿಗಳು ಕೂಡ ದೊಡ್ಡ ಮಟ್ಟದಲ್ಲಿ ಈ ಮೊಬೈಲ್ ಕ್ರಾಂತಿಯಿಂದ, ಈ ಸಂಪರ್ಕ ಕ್ರಾಂತಿಯಿಂದ ಸಿಗುವ ವ್ಯವಹಾರದ ಲಾಭವನ್ನು ತಾವು ಪಡ್ಕೊಳ್ಳೋದಕ್ಕೆ ಅವತ್ತಿನ ಆಡಳಿತಾರೂಢ ಸರ್ಕಾರದ ಏನಿತ್ತು UPA, Congress ನೇತೃತ್ವದ UPA ಸರ್ಕಾರ, ಅದರ ಮೇಲೆ ಒತ್ತಡ ಅಂತಂದರೆ ಹಣ ಇತ್ಯಾದಿಗಳನ್ನು ಕೊಟ್ಟು ಬಳಸ್ಕೊಂಡ್ರು ಅನ್ನೋ ಆರೋಪ ತುಂಬ ದೊಡ್ಡದಾಗಿ ಬಂತು. ನಿಮ್ಮೆಲ್ಲರಿಗೂ ಕೂಡ ಜ್ಞಾಪಕ ಇರಬೇಕು, 2014ರಲ್ಲಿ ಮೋದಿಯವರು ಮೊದಲನೇ ಬಾರಿಗೆ ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ಈ UPA ಸರ್ಕಾರದ ಹಗರಣಗಳ ಸರಮಾಲೆಯನ್ನು ಒಂದೊಂದಾಗಿ ನಾವು ಬಯಲಿಗೆಳ್ತೀವಿ ಅಂತ BJP ಹೇಳಿದ್ರಲ್ಲಿ ಅತಿ ಪ್ರಮುಖವಾದದ್ದು 2G A Raja ಅನ್ನುವರು DMKಗೆ ಸಂಬಂಧಪಟ್ಟಂಥ ಮಂತ್ರಿ ಯಾರಾಗಿದ್ದರು, ಅವರು ಜೈಲಿಗೆ ಕೂಡ ಹೋಗಿದ್ದರು. ಏನಕ್ಕಪ್ಪ ಅಂತಂದರೆ ಈ ರೀತಿ ಖಾಸಗಿ ಕಂಪನಿಗಳು ತಮಗೆ ಸ್ಪೆಕ್ಟ್ರಮ್ಗೆ, ಅಂದರೆ ಈ ರೀತಿ ನೀವು ಮೊಬೈಲ್ ಫೋನ್ ಇವತ್ತು ನಾವೇನು ಬಳಸ್ತಾ ಇದ್ದೀವಿ ಅದು ಪ್ರಧಾನವಾಗಿ ಆಪ್ಟಿಕಲ್ ಫೈಬರ್ನ ಬಳಸ್ತದೆ ಅಥವಾ ಟೆಲಿಫೋನ್ ಲೈನ್ಗಳನ್ನ ಬಳಸ್ತದೆ, ಎಲ್ಲಕ್ಕೂ ಮುಖ್ಯವಾಗಿ ಟವರ್ಗಳನ್ನ ಬಳಸ್ತದೆ. ಸೆಲ್ಯುಲಾರ್ ಫೋನ್ ಅಂತ ಕರೀತಾರೆ ಅದನ್ನು, ನಮ್ಮ ಮೊಬೈಲ್ ಫೋನ್ಗಳನ್ನು. ಸೊ ಇದನ್ನು ಮಾಡಬೇಕಂದ್ರೆ ಟವರ್ಗಳನ್ನು ಕಟ್ಟಬೇಕು, ಆಪ್ಟಿಕಲ್ ಫೈಬರ್ಗಳು ಹಾಕಬೇಕು, ಇವೆಲ್ಲವನ್ನು ಕೂಡ ಸರ್ಕಾರ ಮಾಡಬೇಕು. ಅದನ್ನು ಪ್ರಧಾನವಾಗಿ BSNL ಮಾಡಾಗಿತ್ತು. ಭಾರತದಾದ್ಯಂತ ಒಂದು ಅಂದಾಜಿನ ಪ್ರಕಾರ 4 ಲಕ್ಷ ಕೋಟಿ ಮೌಲ್ಯದ ಹತ್ತತ್ರ 1 ಲಕ್ಷ ಟವರ್ಗಳನ್ನು BSNL ಸಂಸ್ಥೆ ಸುಮಾರಷ್ಟು ದೇಶಾದ್ಯಂತ ಕಟ್ಟಿದೆ. ಇನ್ಫ್ಯಾಕ್ಟ್ ಇವತ್ತು ನಮಗೆ ಸಿಗುವಂಥ ಹಲವಾರು ಖಾಸಗಿ ಕಂಪನಿಗಳ, ಅದು ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಸಿಗ್ನಲ್ ಏನು ಬರುತ್ತೆ, ಟವರ್ BSNL, signal ಮಾತ್ರ ಖಾಸಗಿ ಕಂಪನಿಗಳದು. ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಥರ.
ಆ ರೀತಿ ಮೊಬೈಲ್ ಫೋನ್ಗಳಿಗೆ ಬೇರೆ ಬೇರೆ ಖಾಸಗಿ ಕಂಪನಿಗಳು ನಮಗೂ ಕೂಡ ಅವಕಾಶ ಕೊಡಿ ಅಂತನ್ಬಿಟ್ಟು ಸರ್ಕಾರಕ್ಕೆ ಮನವಿಯನ್ನು, ಅಹವಾಲನ್ನು ಸಲ್ಲಿಸಿದಾಗ ಯಾರಿಗೆ ಕೊಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಈಗ ಸಾಮಾನ್ಯವಾಗಿ ಯಾರು ಸರ್ಕಾರಕ್ಕೆ ಅತಿ ಹೆಚ್ಚು ಶುಲ್ಕ ಸಲ್ಲಿಸ್ತೀವಿ ಅಂತನ್ಬಿಟ್ಟು ಟೆಂಡರ್ನಲ್ಲಿ ಬಿಡ್ಡಿಂಗ್ ಮಾಡ್ತಾರೋ, ಹರಾಜಾಗ್ತಾರೆ, ಆಕ್ಷನ್ ಅಂತಾರೆ ಅದಕ್ಕೆ. ಯಾರು ಅತಿ ಹೆಚ್ಚು ಲಾಭವನ್ನು ಅತಿ ಕಡಿಮೆ ವೆಚ್ಚವನ್ನು ಮಾಡಿಕೊಂಡು ನಮಗೆ ಕೊಡ್ತಾರೋ ಸರ್ಕಾರಕ್ಕೆ, ಸರ್ಕಾರ ಅಂದರೆ ದೇಶದ ಹಿತಾಸಕ್ತಿನಲ್ಲಿ ಆ ಥರ ಕೊಡೋರಿಗೆ ಕೊಡಬೇಕು ಅಂತ. ಇದು ಖಾಸಗಿ ಕೊಡಬೇಕಾ? ಫಸ್ಟ್ ಆಫ್ ಆಲು BSNL ಅಷ್ಟು ಸಮರ್ಥವಾಗಿ ನಡೆಸ್ತಿರ್ಬೇಕಾದ್ರೆ ಇಡೀ ಇದನ್ನು BSNLಗೆ ಇನ್ನೊಂದಷ್ಟು ಶಕ್ತಿ ತುಂಬಿ ಮಾಡ್ಬೋದಾಗಿತ್ತಲ್ವ? ಈ ಪ್ರಶ್ನೆ ಇದ್ದೇ ಇದೆ. ಖಾಸಗೀಕರಣ, ಜಾಗತೀಕರಣ, ಉದಾರೀಕರಣ ಅಂತ ಶುರುವಾದ ಮೇಲೆ BSNL ನಾಶ ಮಾಡಿ ಯಾತಕ್ಕೆ ಖಾಸಗಿ ಕಂಪ್ನಿಗಳಿಗೆ ಅವಕಾಶ ಕೊಟ್ಟರಿ ಅನ್ನೋ ಪ್ರಶ್ನೆ ಮೂಲಭೂತವಾದಂಥ ಪ್ರಶ್ನೆ. ಸರಿ, ನೀವು ಅವಕಾಶ ಕೊಟ್ಟರೆ ಅದರಲ್ಲಾದರೂ ಕೂಡ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇತ್ತಾ, ಅಥವಾ ವಿಶೇಷವಾಗಿ ನೀವು ನಿಮಗೆ ಹಣ ಕೊಟ್ಟಂಥ ಕಂಪನಿಗಳಿಗೆ ವಿಶೇಷ ಸೌಲಭ್ಯ ಮಾಡಿಕೊಟ್ರ ಅನ್ನೋದು ಆಗಿದ್ದಂಥ ಪ್ರಶ್ನೆ. ಆಗ ಸರ್ಕಾರ ಅಂದರೆ ಆಗಿನ UPA ಸರ್ಕಾರ ಯಾವ ನೀತಿಯನ್ನು ಪಾಲಿಸ್ತು ಅಂತಂದರೆ, ಫಸ್ಟ್ ಕಮ್ ಫಸ್ಟ್ ಸರ್ವ್, ಯಾರು ಮೊದಲು ಬಂದು ಅದಕ್ಕೆ ಅರ್ಜಿಯನ್ನು ಹಾಕ್ತಾರೋ ಅವ್ರಿಗೆ ಅನುಮತಿಯನ್ನು ಮತ್ತು ಪರವಾನಗಿಯನ್ನು ಕೊಡುವುದು. ಅಂದರೆ ಆಕ್ಷನ್ ಪದ್ಧತಿಯನ್ನು ಅನುಸರಿಸಲಿಲ್ಲ. ಹರಾಜು ಹಾಕುವಂಥ ಪದ್ಧತಿ ಇದ್ದರೆ ಸರ್ಕಾರಕ್ಕೆ ಜಾಸ್ತಿ ಶುಲ್ಕ ಬಂದಿರ್ತಿತ್ತು. ಈ ರೀತಿ ಮೊದಲು ಬಂದವರಿಗೆ ಮೊದಲು ಅವಕಾಶ ಅನ್ನುವ ನೀತಿನಲ್ಲಿ ಸಾಕಷ್ಟು ಭ್ರಷ್ಟಾಚಾರಕ್ಕೆ ಅವಕಾಶ ಇದೆ ಅನ್ನೋದು ವಾಸ್ತವ. ನಿಜಕ್ಕೂ ಭ್ರಷ್ಟಾಚಾರ ಆಯಿತಾ, ಸಾವಿರಾರು ಕೋಟಿ ರೂಪಾಯಿ ನಷ್ಟ ಆಯಿತಾ, ಆ ಎಲ್ಲ ಪ್ರಶ್ನೆಗಳು ಬೇರೆ. ಸೊ ಹೀಗಾಗಿ 2012ರಲ್ಲಿ ಈ ರೀತಿ ಆಕ್ಷನ್ ಮಾಡದಿರ, ಹರಾಜು ಹಾಕದಿರ ಸರ್ಕಾರ ತನಗೆ ಇಷ್ಟ ಬಂದವರಿಗೆ ಮೊದಲು ಬಂದವರಿಗೆ ಮೊದಲು ಅಂತ ಹೇಳಿದ್ರೂ ಕೂಡ ಇಷ್ಟ ಬಂದವರಿಗೆ ಕೊಡೋದ್ರ ಮೂಲಕ ಕಾನೂನುಗಳನ್ನು ಉಲ್ಲಂಘಿಸಿದೆ ಅಂತೇಳಿ 122 ಟೆಲಿಕಾಂ ಲೈಸೆನ್ಸ್ನ ಸುಪ್ರೀಂ ಕೋರ್ಟ್ ಆಗ ರದ್ದು ಮಾಡಿತ್ತು. ಹೀಗಾಗಿ ಏನು ಭ್ರಷ್ಟಾಚಾರ ಆಗ್ಬೋದಾಗಿತ್ತು, ಅದು ಆಗಲಿಲ್ಲ. ಅದೇ ವ್ಯವಸ್ಥೆ ಮುಂದುವರೆದಿದ್ರೆ ಆಗಿರ್ತಿತ್ತು. ಹೀಗಾಗಿಯೇ 2018ರಲ್ಲಿ ಇವರು ಎ ರಾಜ ಅವರು ಯಾರಿದ್ದಾರೆ ಮತ್ತು ಕನ್ನಿಮೋಳಿ ಇವ್ರುಗಳ ಮೇಲೆ ಯಾವುದೇ ದೋಷಾರೋಪಗಳು ಸಿದ್ಧವಾಗಲಿಲ್ಲ, ಅವರೀಗ ಬಿಡುಗಡೆ ಆದರು. ಆದರೆ ಅಷ್ಟು ವರ್ಷ ಅವರ ರಾಜಕೀಯ ಭವಿಷ್ಯ ಎಲ್ಲ ಹಾಳಾಗೋಯ್ತು. ವಿನಾಕಾರಣ ಇಲ್ದಿರೋ ಭ್ರಷ್ಟಾಚಾರವನ್ನು ಅಂತ ಹೇಳಿದ್ದಕ್ಕೆ ಅದರಲ್ಲಿ ಖಂಡಿತವಾಗಿ ಮಾಡಬೇಕಾದ್ದನ್ನು ಮಾಡಲಿಲ್ಲ. ಅಲ್ಲಿ ಇಲ್ಲಿ ಪ್ರೊಸೀಜರಲ್ ಇಂಪ್ರೊಪ್ರೈಟಿ ಇದೆ, ಪ್ರಕ್ರಿಯೆಗಳಲ್ಲಿ ತಪ್ಪಿದೆ, ಇಲ್ಲಿಗ್ಯಾಲಿಟಿನೂ ಇದೆ. ಆದರೆ ಭ್ರಷ್ಟಾಚಾರ ಸಂಭವಿಸ್ತಾನೋ ಸಿದ್ಧ ಆಗಲಿಲ್ಲ. ಆದರೆ ಭ್ರಷ್ಟಾಚಾರ ಆಗೇ ಹೋಯಿತು ಅಂತೇಳಿ ಮೋದಿಯವರು ಅಧಿಕಾರಕ್ಕೆ ಬಂದ್ಬಿಟ್ರು. ಸೊ ಹೀಗಾಗಿ ಯಾರ್ಯಾರು ಲೈಸೆನ್ಸ್ ತೊಗೊಂಡಿದ್ರು, Loop, Videocon, Idea Cellular, Tata Telecom, Uninor, Swan ಇಂಥ ಹಲವಾರು ಸಂಸ್ಥೆಗಳು ಏನು ಹಣ ಕೊಟ್ಟು ಈಗಾಗಲೇ ತಗೊಂಬಿಟ್ಟಿದ್ರು, ಅವ್ರದ್ದೆಲ್ಲರದ್ದು ಕೂಡ ರದ್ದಾಯಿತು. ಹೀಗಾಗಿ ಸುಮಾರಷ್ಟು ಜನ ಅದಾದ ನಂತರದಲ್ಲಿ ಈ ಒಂದು ಒಟ್ಟಾರೆ ಟೆಲಿಕಾಂ ಕ್ಷೇತ್ರದಲ್ಲಿ ಉಳಿಲಿಲ್ಲ.
ಅಂದರೆ ವಿಷಯ ಏನು ಸಾರಾಂಶದಲ್ಲಿ, ಹರಾಜು ಮಾಡುವುದರ ಬದಲಿಗೆ, ಇದನ್ನು ಗಮನ ಕೊಟ್ಟು ಕೇಳೋಣ, ಭ್ರಷ್ಟಾಚಾರ ಎಲ್ಲಿ ಸಂಭವಿಸಿಬಿಡ್ತಿತ್ತು? ಹರಾಜು ಮಾಡಿ ಅತ್ಯಧಿಕ ಶುಲ್ಕವನ್ನು ಸರ್ಕಾರಕ್ಕೆ ಕೊಡುವಂತಹ ಪ್ರಕ್ರಿಯೆಯನ್ನು ಅನುಸರಿಸುವ ಬದಲು ಸರ್ಕಾರ ತನಗಿಷ್ಟ ಬಂದವರಿಗೆ ಪರವಾನಗಿಯನ್ನು ಕೊಡುವುದರ ಮೂಲಕ ಭ್ರಷ್ಟಾಚಾರಕ್ಕೂ ಅವಕಾಶ ಮಾಡಿಕೊಟ್ಟಂಗಾಯಿತು, ಸರ್ಕಾರಕ್ಕೂ ನಷ್ಟ ಆಯಿತು. ಇದು ಇದರಿಂದಿರುವ ತಾತ್ಪರ್ಯ. ಆದರೆ ಇವತ್ತೇನು ನಡೀತಿದೆ? ಇವತ್ತು ಸ್ಯಾಟಲೈಟ್ ಬೇಸ್ಡ್ ಮೊಬೈಲ್ ಸರ್ವೀಸಸ್, ಇದುವರ ತನಕ ಆಪ್ಟಿಕಲ್ ಫೈಬರು ಮತ್ತು ಟವರ್ಗಳನ್ನು ಆಧರಿಸಿದಂಥ ಸೆಲ್ಯುಲಾರ್ ಮೊಬೈಲ್ ಫೋನನ್ನು ನಾವು ಬಳಸ್ತಾ ಇದ್ದೀವಿ. ಈಗ ಭಾರತ ಸರ್ಕಾರ ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡು ದೇಶದ ಮೂಲೆ ಮೂಲೆ ರಿಮೋಟ್ ದುರ್ಗಮ ಪ್ರದೇಶಗಳಿಗೂ ನೇರವಾಗಿ ಮತ್ತು ತ್ವರಿತವಾಗಿ ಸಂಪರ್ಕ ಕ್ರಾಂತಿ ಸಾಧ್ಯವಾಗುವಂಥ ಉಪಗ್ರಹ ಆಧಾರಿತವಾದಂಥ ಮೊಬೈಲ್ ಸೇವೆಯನ್ನು ಕೊಡುವಂತಹ ಒಂದು ವ್ಯವಹಾರವನ್ನು ಶುರು ಮಾಡಿದೆ. ಅದರಲ್ಲಿ ಏನು ಪದ್ಧತಿಯನ್ನು ಅನುಸರಿಸ್ತಿದೆ ಅನ್ನೋ ಪ್ರಶ್ನೆ ಇವತ್ತು ಈ ಎಲೆಕ್ಟ್ರಲ್ ಬಾಂಡ್ ವ್ಯವಸ್ಥೆ ಬಯಲಿಗೆ ತಂದಿದೆ. ಅದೇನು ಮಾಡಿದೆ ಅನ್ನೋದಕ್ಕೆ ಮುಂಚೆ ಮತ್ತೊಮ್ಮೆ ನಾವು ಸ್ಪಷ್ಟಪಡಿಸ್ಕೊಳ್ಳೋಣ. ಆಕ್ಷನ್ ಪದ್ಧತಿ ಭ್ರಷ್ಟಾಚಾರ ಮುಕ್ತವಾದದ್ದು, ಸರ್ಕಾರ ತನಗಿಷ್ಟ ಬಂದಂಗೆ ಕೊಡುವಂಥವ್ರು ದೇಶಕ್ಕೂ ಅನ್ಯಾಯ ಮಾಡುವಂಥದ್ದು ಮತ್ತು ಭ್ರಷ್ಟಾಚಾರಕ್ಕೂ ಅವಕಾಶ ಇರುವಂಥದ್ದು. ಅದ್ರ ವಿಶೇಷವಾಗಿ ಏನಾಯಿತು, 2016ರಲ್ಲಿ ಇದೇ ಸೆಲ್ಯುಲಾರ್ ವಿಷಯಗಳು ಮುಂದುವರೆದು 2014ಕ್ಕೆ ಅದಾನಿ ಅಂಬಾನಿಗಳ ಸರ್ಕಾರ ದೆಹಲಿಗೆ ಬಂದಾದ ಮೇಲೆ 2016ರಲ್ಲಿ ಜಿಯೋ ಮೊಬೈಲ್ ಕ್ಷೇತ್ರವನ್ನು ಪ್ರವೇಶಿಸಿದ ಮೇಲೆ ಇಡೀ ಟೆಲಿಕಾಂ ಕ್ಷೇತ್ರದ ಕಾನೂನುಗಳು ಒಂದೊಂದಾಗಿ ಒಂದೊಂದಾಗಿ ಸಂಪೂರ್ಣವಾಗಿ ಜಿಯೋಗೆ ಅನುಕೂಲವಾಗೋ ಥರ ಕೇಂದ್ರ ಸರ್ಕಾರವೇ ಮುಂದೆ ನಿಂತು ಬದಲಾಯಿಸಿತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, 6 ತಿಂಗಳು ಫ್ರೀ, 2 GB free, ಈ ಥರ ಒಂದು ಸ್ಪರ್ಧಾತ್ಮಕವಾದಂಥ ಕ್ಷೇತ್ರದಲ್ಲಿ ಆ ರೀತಿ ಉತ್ತೇಜನಗಳನ್ನು ಕೊಟ್ಟು ಒಂದು ಕಾನೂನು ಬಾಹಿರವಾದಂಥ ಸೌಲಭ್ಯಗಳನ್ನು ಒಂದು ಕಂಪನಿ ಪಡ್ಕೊಳ್ಬಾರ್ದು, ಆದರೂ ಅವ್ರಿಗೆ ಅವಕಾಶ ಮಾಡಿಕೊಡ್ಲಾಯಿತು. ಮತ್ತು ಏನು ಫೀಸ್ ಕಟ್ಟಬೇಕಾಗಿತ್ತು ಈಗಾಗಲೇ ಅಸ್ತಿತ್ವದಲ್ಲಿರುವಂತಹ ಫೋನ್ ಕಂಪ್ನಿಗಳಿಗೆ, ನೀವು ಉದಾಹರಣೆಗೆ ನಿಮ್ಮ ಹತ್ರ ಇರೋದು BSNL, ನನ್ನ ಹತ್ರ ಇರೋದು ಜಿಯೋ, ನಾನು ಹೊಸದಾಗಿ ಬಂದಿದ್ದೀನಿ, ನೀವು ನನಗೆ ಫೋನ್ ಮಾಡಿದ್ರೆ ಜಿಯೋ ಅದಕ್ಕೆ ಉತ್ತರ ಕೊಡಬೇಕು ಅಂದರೆ, ಅಥವಾ ನಾನು ಫೋನ್ ಮಾಡಿದ್ರೆ BSNL ಅವ್ರು ಉತ್ತರ ಕೊಡಬೇಕು ಅಂತಂದರೆ ಜಿಯೋ ಕಂಪನಿ BSNL ಕಂಪನಿಗೆ ಪ್ರತಿ ಕರೆಗೆ 10 ಪೈಸೆ ಕೊಡಬೇಕು ಅನ್ನೋ ಥರ ಒಂದು ವ್ಯವಸ್ಥೆ ಇತ್ತು. ಅದನ್ನು 5 ಪೈಸೆಗೆ ಇಳಿಸ್ಬಿಟ್ರು. ಕ್ರಮೇಣವಾಗಿ 2G ಹೋಗಿ 3G ಬರ್ತಿದ್ದಂಥ ಸಂದರ್ಭದಲ್ಲಿ BSNLಗೆ 3Gಗೆ 4Gಗೆ ಅವಕಾಶ ಕೊಡೋದನ್ನೇ ಕಡಿಮೆ ಮಾಡಿದ್ರು. ತಾಂತ್ರಿಕವಾಗಿ BSNLನ ಇನ್ನೊಂದಷ್ಟು ಉನ್ನತೀಕರಣ ಮಾಡಿ ಈ ಒಂದು ಹೊಸ ಒಂದು ಸ್ಪರ್ಧೆಗೆ ಸಮರ್ಥರಾಗಿಸೋದು ಬದಲು ಎಲ್ಲವನ್ನು ಕೂಡ ಸರ್ಕಾರವೂ ಕೂಡ ಜಿಯೋ ಸೇವೆಯನ್ನೇ ತೆಗೆದುಕೊಂಡು BSNL ಹಂತ ಹಂತ ಹಂತವಾಗಿ ಮುಳುಗಿಸ್ಬಿಟ್ರು. BSNL ಸಾವಿನಲ್ಲೇ ಜಿಯೋ ಮತ್ತು ಏರ್ಟೆಲ್ಗಳ ಏಳಿಗೆ ಕೂಡ ಇತ್ತು ಅನ್ನೋದು ಇವತ್ತು ಸಾಬೀತಾಗಿರೋ ಸಂಗತಿ. ಅದು ಒಂದು ಹಂತದ್ದು. ಈಗೇನಾಗ್ತಾ ಇದೆ, ಎಲೆಕ್ಟ್ರಲ್ ಬಾಂಡ್ ಬಯಲಿಗೆ ತಂದಿರೋ ಸಂಗತಿ ಏನಪ್ಪ ಅಂತಂದರೆ, ಈಗ ನಾನಾಗಲೇ ಹೇಳಿದಾಗೆ ಉಪಗ್ರಹ ಆಧಾರಿತವಾದಂಥ ಮೊಬೈಲ್ ಸೇವೆಯನ್ನು ಕೊಡುವುದಕ್ಕೆ ಅದರ ಬಗ್ಗೆ ಚರ್ಚೆ ಪ್ರಾರಂಭ ಆಯಿತು. ಅದು ಯಾರಿಗಾದರೂ ಅದರ ಲೈಸೆನ್ಸ್ ಕೊಡಬೇಕು ಅಂತಂದರೆ global mobile personal communications by satellite ಅನ್ನುವಂಥ, ಅಂದರೆ ಅದಕ್ಕೇನು ಹೇಳ್ತಾರೆ, GMPCS lines, ಸೆಟಲೈಟಿಂದ ಈ ರೀತಿ ನಾವು ತರಂಗಗಳನ್ನು ಪಡೆದುಕೊಂಡು ಅದರ ಮೂಲಕ ಸೇವೆಯನ್ನು ಕೊಡುವುದಕ್ಕೆ ಬೇಕಾಗಿರುವ ಸಾಮರ್ಥ್ಯ ತನಗಿದೆ ಅಂತ ಸಾಬೀತು ಮಾಡಿ ಪರವಾನಗಿಯನ್ನು ಪಡ್ಕೊಳ್ಳೋದು ಮೊದಲನೇ ಹಂತ. ಅದಾದ ನಂತರದಲ್ಲಿ Indian National Space Promotion and Authorisation Centre ಅಂತ ಅಂದ್ಬಿಟ್ಟು ಇದಕ್ಕೋಸ್ಕರನೇ ಸ್ಥಾಪನೆ ಮಾಡಲಾಗಿದೆ. ಅದರಿಂದ ಅವರು ಆಥರೈಸೇಷನ್ ಪಡ್ಕೋಬೇಕು ಕಂಪನಿಗಳು. ಈಗ ಈ ಥರದ್ದೊಂದು ಸ್ಯಾಟಲೈಟ್ ಉಪಗ್ರಹ ಆಧಾರಿತವಾದಂಥ ಒಂದು ಮೊಬೈಲ್ ಸೇವೆಯ ಅವಕಾಶ ಭಾರತದಲ್ಲಿ ತೆರೆದುಕೊಳ್ತಿದೆ ಅಂದ ತಕ್ಷಣವೇ one web ಅನ್ನುವಂತಹ ಕಂಪನಿ, ಇದು ಅಂತಾರಾಷ್ಟ್ರೀಯ ಕಂಪನಿ, ಇದರ ಇತಿಹಾಸಕ್ಕೆ ಬರೋಣ, ಅದೇ ಮುಖ್ಯವಾದದ್ದು, ಲಂಡನ್ ಬೇಸ್ಡ್ ಕಂಪನಿ. ಅದು 2021ರ ಆಗಸ್ಟ್ 24ನೇ ತಾರೀಕೆ ಇದಕ್ಕೆ ಬೇಕಾಗಿರುವಂತಹ GMPCS licence ತಗೊಳ್ತು. 2023ರ ನವೆಂಬರ್ 21ಕ್ಕೆ Indian National Space Promotion and Authorisation Centre, IN Space ಅಂತ ಏನು ಕರೀತಾರೆ, ಅದು ಅದಕ್ಕೆ ಆಥರೈಸೇಷನ್ನು ಕೊಡ್ತು. ವಿಷಯ ಏನಪ್ಪ ಅಂದರೆ, ಇವತ್ತು ಭಾರತದಲ್ಲಿ IN space licence ಪಡ್ಕೊಂಡಿರುವಂಥದ್ದು ಕೇವಲ ಈ one web ಅನ್ನುವ ಸಂಸ್ಥೆ ಮಾತ್ರ. ಹಾಗಿದ್ದ ಮೇಲೆ ಈ one web ಸಂಸ್ಥೆ ಯಾವುದು? ತಮ್ಮ ಪರದೆಯ ಮೇಲೆ ಈ one web ಸಂಸ್ಥೆಯ ಹೂಡಿಕೆದಾರರು ಯಾರು, ಶೇರ್ ಹೋಲ್ಡರ್ಸ್ ಯಾರು, ಪ್ರಮೋಟರ್ಸ್ ಯಾರು ಅನ್ನೋ ಒಂದು ಚಿತ್ರ ಬರುತ್ತೆ, ನೀವು ನೋಡ್ಬೋದು. ಅದರ ಚೇರ್ಮನ್ನು ಒಬ್ಬರು ಫ್ರೆಂಚ್ ಆಗಿದ್ದರೆ ಅದರ ಕೋ ಚೇರ್ಮನ್ನು ಸುನಿಲ್ ಭಾರತಿ ಮಿತ್ತಲ್ ಅನ್ನುವಂತಹ ಒಬ್ಬ ವ್ಯಕ್ತಿ. ಯಾರಿವರು ಸುನಿಲ್ ಭಾರತಿ? ಇವರು ಭಾರತದ ಏರ್ಟೆಲ್ ಕಂಪನಿಯ ಮಾಲೀಕರು. ಅದರ ಪಕ್ಕದಲ್ಲೇ ಇರುವಂತಹ ಮತ್ತೊಂದು ನಿಮಗೆ ಬರುತ್ತೆ ನೋಡಿ. ಇದರಲ್ಲಿ ಸುಮಾರು 20%, ಮೊದಲು 50% ಒಟ್ಟಾರೆ ಷೇರುಗಳು ಭಾರತೀದೇ ಇತ್ತು. ಅದಾದಮೇಲೆ ಫ್ರೆಂಚ್ ಕಂಪನಿ ಕೂಡ ಇದರಲ್ಲಿ ಶೇರ್ ಹೂಡಿಕೆ ಮಾಡ್ತು, ಜಪಾನಿನ ಕಂಪನಿ ಹೂಡಿಕೆ ಮಾಡ್ತು. ಇವೆಲ್ಲ ಆಗಿ ಇವತ್ತಿಗೂ ಕೂಡ ಅದರಲ್ಲಿ ಅತಿ ದೊಡ್ಡ ಷೇರುದಾರ ಯಾವುದಪ್ಪ ಅಂದರೆ ಭಾರತಿ, ಅಂದರೆ ಏರ್ಟೆಲ್ ಕಂಪನಿ ಆಗಿದೆ. ಸೊ ಏರ್ಟೆಲ್ ಕಂಪನಿಯ ಹೂಡಿಕೆ ಇರುವಂತಹ ಅಂತಾರಾಷ್ಟ್ರೀಯ one web ಸಂಸ್ಥೆ ಈ ರೀತಿ ಉಪಗ್ರಹ ಆಧಾರಿತವಾದಂಥ ಒಂದು ಮೊಬೈಲ್ ಸೇವೆ ಬರ್ತಿದೆ ಅಂತ ಗೊತ್ತಾದ ತಕ್ಷಣ ಅದಕ್ಕೆ ಬೇಕಾಗಿರುವಂತಹ ಲೈಸೆನ್ಸ್ ಪಡ್ಕೊಳ್ಳುವ ಸಾಮರ್ಥ್ಯವನ್ನು ದಿಢೀರನೆ ರೂಢಿಸ್ಕೊಂಡು ಪಡ್ಕೊಂಡು ಬಿಟ್ರು. ಮತ್ತು ಇವತ್ತು ಭಾರತದಲ್ಲಿ ಆ ಥರ ಲೈಸೆನ್ಸ್ ಪಡೆದಿರೋದು ಏರ್ಟೆಲ್ ಭಾರತಿ ಮಾತ್ರ. ಇದರ ಬಗ್ಗೆ ಯಾವ ರೀತಿ ನಾವು ಸ್ಯಾಟಲೈಟ್ ಮೊಬೈಲ್ ಸೇವೆಯನ್ನು ಹೆಂಗೆ ಕೊಡಬೇಕು? ಹರಾಜಿನ ಮೂಲಕ ಕೊಡಬೇಕಾ ಅಥವಾ ಸರ್ಕಾರ ಒಂದು ಮಾನದಂಡವನ್ನು ಅನುಸರಿಸಿ ತನ್ನ ಡಿಸ್ಕ್ರಿಷನ್ನಲ್ಲಿ, ಅಂದರೆ ತನ್ನ ಇಚ್ಛಾನುಸಾರ ಕೊಡಬೇಕಾ? ಈ ಪ್ರಶ್ನೆಯನ್ನು ಸಾರ್ವಜನಿಕ ಚರ್ಚೆಗೆ ಬಿಡ್ತಾರೆ. ಚರ್ಚೆನೆ ಮಾಡಬೇಕಾದ್ರೆ ಇದು 2023ರ ಏಪ್ರಿಲಿಂದ ಚರ್ಚೆ ಶುರುವಾಗುತ್ತೆ. ರಿಲಯನ್ಸ್ ಮತ್ತು ವೋಡಾಫೋನ್ ಸಂಸ್ಥೆ ಇದನ್ನು ಹರಾಜಿಗಿಡಬೇಕು, ಸರ್ಕಾರ ತನಗೆ ಬೇಕಾದವ್ರಿಗೆ ಕೊಡುವಂತಹ ಒಂದು ಪದ್ಧತಿ ತರಬಾರ್ದು ಅಂತಂದರು. ಆದರೆ ಭಾರತಿ, ಅಮೆಜಾನ್, ಸ್ಟಾರ್ಲಿಂಕ್, ನಿಮ್ಗೆ ಗೊತ್ತಿರೋ ಹಾಗೆ ಭಾರತಿ ಈಗ one webನ ಭಾಗ, ಸ್ಟಾರ್ಲಿಂಕು ಅಂತಾರಾಷ್ಟ್ರೀಯ ಸಂಸ್ಥೆ, ಅಮೆಜಾನ್ ಅನ್ನೋದು ಅಂತಾರಾಷ್ಟ್ರೀಯ ಸಂಸ್ಥೆ. ಈ ಸಂಸ್ಥೆಗಳೆಲ್ಲ ಆಕ್ಷನ್ ಮಾಡಬಾರ್ದು, ಅದರ ಬದಲಿಗೆ ಸರ್ಕಾರವೇ ಯಾರಿಗೆ ಸಾಮರ್ಥ್ಯ ಇದೆ ಅನ್ನೋದನ್ನು ಗುರುತಿಸಿ ಅವರು ಕೊಡಬೇಕು ಅಂತಂದ್ಬಿಟ್ಟು ವಾದ ಮಾಡಿದ್ರು. ಈಗ ಮತ್ತೆ ನಾವು ಹಳೆಯದನ್ನು ಜ್ಞಾಪಿಸ್ಕೊಳ್ಳೋಣ. 2G 3G ಈ ಸೌಲಭ್ಯವನ್ನು ಕೊಡುವಂತಹ ಸಂದರ್ಭದಲ್ಲಿ, ಸೆಲ್ಯುಲಾರ್ ಫೋನ್ ಸೌಲಭ್ಯಗಳನ್ನು ಕೊಡುವಂತಹ ಸಂದರ್ಭದಲ್ಲಿ ಇದೇ BJP ಆಗಿನ ಅಧಿಕಾರರೂಢ ಸರ್ಕಾರಕ್ಕೆ ಭ್ರಷ್ಟಾಚಾರಿ ಅಂತ ಹೇಳೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಆಗಿನ UPA ಸರ್ಕಾರ ಸೆಲ್ಯುಲಾರ್ ಫೋನ್ ಸೇವೆಗಳನ್ನ ಖಾಸಗಿ ಕಂಪನಿಗಳಿಗೆ ಕೊಡಬೇಕಾದ್ರೆ ಹರಾಜು ಮಾರ್ಗವನ್ನು ಅನುಸರಿಸುವ ಬದಲು ಸರ್ಕಾರವೇ ಸಾಮರ್ಥ್ಯವನ್ನು ಗುರುತಿಸಿ ತನಗಿಷ್ಟ ಬಂದವರಿಗೆ ಅಥವಾ ಮೊದಲು ಬಂದವರಿಗೆ ಮೊದಲು ಅನ್ನೋ ಆಧಾರದಲ್ಲಿ ಕೊಟ್ಟರು. ಆದ್ದರಿಂದ ಇದು ಭ್ರಷ್ಟಾಚಾರ ಅಂತ ಹೇಳಿತ್ತು. ಇವತ್ತು ಮತ್ತೆ ಅದೇ ಚರ್ಚೆ ಬಂದಿದೆ. ಉಪಗ್ರಹ ಆಧಾರಿತ ಮೊಬೈಲ್ ಸೇವೆಯನ್ನು ಕೊಡಬೇಕು. ಮೊಬೈಲ್ ಸೇವೆಯನ್ನು ಕೊಡಬೇಕು ಅಂತಂದರೆ ಹರಾಜು ಹಾಕಬೇಕು ಅಥವಾ ಸರ್ಕಾರ ತನಗಿಷ್ಟ ಬಂದವರು ಕೊಡಬೇಕು ಅಂತಂದಾದರೆ ತಾನು ಭ್ರಷ್ಟಾಚಾರ ವಿರೋಧಿ ಎನ್ನುವಂತಹ ಪಕ್ಷ ಏನು ಮಾಡಬೇಕು? ಹರಾಜನ್ನು ಎತ್ತಿಡಿಬೇಕು. ಆದರೆ ಡಿಸೆಂಬರ್ 18, 2023ನೇ ತಾರೀಕು, ಡಿಸೆಂಬರ್ 13ನೇ ತಾರೀಕು ನಿಮ್ಗೆ ಜ್ಞಾಪಕ ಇರಬೇಕು, ಈ ದೇಶದ ಸಂಸತ್ತಿನ ಮೇಲೆ 5 ಜನ ನಿರುದ್ಯೋಗಿ ಯುವಕರು ಹೊಗೆ ಬಾಂಬನ್ನು ಹಾಕಿ ಎಚ್ಚರಿಸುವ ಪ್ರಯತ್ನ ಮಾಡಿದ್ರು. ಇಡೀ ದೇಶ ಅದರ ಚರ್ಚೆನಲ್ಲಿ ತೊಡಗಿತ್ತು. ಇಡೀ ಸಂಸತ್ತು ಅದು ಹೆಂಗೆ ಭದ್ರತಾ, ಅಷ್ಟು ಹೊಸ ಸಂಸತ್ತು, ಅತ್ಯಾಧುನಿಕವಾದಂಥ ಭದ್ರತಾ ನಿಯಮಗಳಿರ್ತವೆ ಅಂತೆಲ್ಲ ಹೇಳಿದ್ರಿ, ಭದ್ರತೆಯನ್ನು ಮುರಿದು ಹೆಂಗೆ ಸಹಜವಾಗಿ ಅವ್ರು ಬರೋದಕ್ಕೆ ಸಾಧ್ಯ ಆಯಿತು ಅನ್ನೋದು ಪ್ರತಿನಿತ್ಯ ಸಂಸತ್ತಿನಲ್ಲಿ ಚರ್ಚೆ ನಡೀತಾ ಇತ್ತು. ಅಂಥ ಸಂದರ್ಭದಲ್ಲಿ ಡಿಸೆಂಬರ್ 18, 2023ನೇ ತಾರೀಕು ವಿರೋಧ ಪಕ್ಷಗಳು ಭದ್ರತಾ ವೈಫಲ್ಯದ ಬಗ್ಗೆ ಪ್ರಶ್ನೆಯನ್ನು ಎತ್ತಿರಬೇಕಾದ್ರೆ ಭಾರತದ ಇವತ್ತಿನ ಟೆಲಿಕಾಂ ಮಿನಿಸ್ಟ್ರು ವೈಷ್ಣವ್ ಅವರು ಟೆಲಿಕಾಂ ಬಿಲ್ನ ಮಂಡಿಸಿದ್ರು. ಟೆಲಿಕಾಂ ಬಿಲ್ನಲ್ಲಿ ಯಾವ ರೀತಿ ಪ್ರತಿಯೊಬ್ಬ ಖಾಸಗಿ ವ್ಯಕ್ತಿಯ ಮೊಬೈಲ್ನನ್ನು ಕೂಡ ಅಗತ್ಯ ಬಿದ್ದರೆ ಸರ್ಕಾರ ಪರಿಶೀಲಿಸ್ಬೋದು ಮತ್ತು ಇಂಟರ್ನೆಟ್ ಸೌಲಭ್ಯಗಳು ಸರ್ಕಾರದ ದೇಶದ ಹಿತಕ್ಕೆ ಇಲ್ಲ ಅಂತಂದರೆ ಹೆಂಗೆ ಅದನ್ನು ಬೇಕಾಬಿಟ್ಟು ಅಮಾನತು ಮಾಡ್ಬೋದು ಅನ್ನೆಲ್ಲ ಕಾನೂನುಗಳ ಜೊತೆಗೆ ಅತ್ಯಂತ ಮುಖ್ಯವಾಗಿ ಇನ್ನೊಂದು ಇದ್ದಿದ್ದೇನಪ್ಪ ಅಂತಂದರೆ, ಈ ರೀತಿ ಉಪಗ್ರಹ ಆಧಾರಿತ ಮೊಬೈಲ್ ಸೇವೆಯನ್ನು ಹರಾಜಿನ ಮೂಲಕ ಅಲ್ಲ, ಸರ್ಕಾರ ತಾನು ಗುರುತಿಸುವ ಸಮರ್ಥರಿಗೆ ಕೊಡಬಹುದು ಅನ್ನೋ ತಿದ್ದುಪಡಿಯೂ ಕೂಡ ಅದರಲ್ಲಿತ್ತು. ಡಿಸೆಂಬರ್ 20ನೇ ತಾರೀಕು ನಿಮಗೆ ಜ್ಞಾಪಕ ಇರ್ಬೋದು, ಮತ್ತೆ ಭದ್ರತಾ ವೈಫಲ್ಯದ ಬಗ್ಗೆ ಅತಿದೊಡ್ಡ ಚರ್ಚೆ ನಡೀತಿದ್ದಂಥ ಸಂದರ್ಭದಲ್ಲಿ ಒಂದು ಮಸೂದೆಯನ್ನು ಸಂಸತ್ತಿನಲ್ಲಿಟ್ಟರೆ ಆ ಮಸೂದೆಯ ಕಾಪಿಯನ್ನು ವಿರೋಧ ಪಕ್ಷಗಳಿಗೆ ಕೊಟ್ಟು ವಿರೋಧ ಪಕ್ಷಗಳು ಅದನ್ನು ಅಧ್ಯಯನ ಮಾಡಿ ಇದರಲ್ಲಿ ಈ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿದೆ, ಸಂಸತ್ತಿರೋದೇ ಅದಕ್ಕೋಸ್ಕರ ಅಲ್ವಾ? ಸರ್ಕಾರ ಬೇಕಾಬಿಟ್ಟಿ ಮಾಡೋದನ್ನು ಚೆಕ್ ಮಾಡೋದಕ್ಕೆ ವಿರೋಧ ಪಕ್ಷಗಳು, ಅದಕ್ಕೆ ಪ್ರಜಾತಂತ್ರ ಅಂತ ಕರೆಯೋದು. ವಿರೋಧ ಪಕ್ಷಕ್ಕೆ ಅವಕಾಶ ಇಲ್ಲ ಅಂದರೆ ಅದು ಪ್ರಜಾತಂತ್ರ ಅಲ್ಲ, ಸರ್ವಾಧಿಕಾರಿ ಅಂತ ಅರ್ಥ. ಡಿಸೆಂಬರ್ 20ಕ್ಕೆ ಏನಾಯಿತು? ವಿರೋಧ ಪಕ್ಷಗಳು ಭದ್ರತಾ ವೈಫಲ್ಯದ ಬಗ್ಗೆ ಪದೇ ಪದೇ ಪ್ರಶ್ನೆ ಕೇಳ್ತಿದ್ದಾರೆ ಅನ್ನೋ ನೆಪವನ್ನು ಒಡ್ಡಿ ಸುಮಾರು 143 ವಿರೋಧ ಪಕ್ಷದ ನಾಯಕರನ್ನ ಹೊರಗಾಕಿದ್ರು. ಅವ್ರನ್ನ ಹೊರಗಾಕಿದ ಮೇಲೆ ಈ ಟೆಲಿಕಾಂ ಬಿಲ್ನ ಪಾಸ್ ಮಾಡಿಕೊಂಡ್ರು. ಟೆಲಿಕಾಂ ಬಿಲ್ ಪಾಸ್ ಆಗಿದ್ದು ಡಿಸೆಂಬರ್ 20ಕ್ಕೆ, ಡಿಸೆಂಬರ್ 22ಕ್ಕೆ ರಾಜ್ಯಸಭೆಯಲ್ಲಿ ಪಾಸಾಯಿತು. ಡಿಸೆಂಬರ್ 25ಕ್ಕೆ ಕ್ರಿಸ್ಮಸ್ ದಿನ ರಾಷ್ಟ್ರಪತಿಗಳು ಕಣ್ಣು ಮುಚ್ಕೊಂಡು ಅದಕ್ಕೆ ಸಹಿನೂ ಕೂಡ ಹಾಕ್ಬಿಟ್ರು. ಹೀಗಾಗಿ ಇದು ಇವತ್ತು ಒಂದು ಕಾನೂನಾಗೋಯ್ತು. ಇಷ್ಟು ಅವಸರವಸರವಾಗಿ ಯಾಕೆ ಕಾನೂನು ಮಾಡಿದ್ರು? ಯಾರಿಗೆ ಇದರ ನೇರ ಲಾಭ? ಇದರ ನೇರ ಲಾಭ ಇವತ್ತು ಅದಕ್ಕೆ ಬೇಕಾಗಿರುವಂತಹ ಲೈಸೆನ್ಸ್ನ ಪಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ದೆ ಒಂದು ಕಂಪನಿಗೆ, ಅದು one web company. One web company ಅಂದರೆ ಭಾರತಿ. ಭಾರತಿ ಕಂಪನಿಗೆ ಅಂದರೆ ಏರ್ಟೆಲ್ ಕಂಪನಿಗೆ ಇಷ್ಟೊಂದು ಅತ್ಯುತ್ಸಾಹದಲ್ಲಿ ಯಾತಕ್ಕೆ ಸಹಾಯ ಮಾಡ್ತು ಮೋದಿ ಸರ್ಕಾರ ಅಂದರೆ, ಎಲೆಕ್ಟ್ರಲ್ ಬಾಂಡ್ಗಳಲ್ಲಿ ಅದಕ್ಕೆ ಉತ್ತರ ಕೊಟ್ಟಿದೆ. ಉತ್ತರ ಇದೆ. ಏನಪ್ಪ ಅಂತಂದರೆ, ನವೆಂಬರ್ 3ನೇ ತಾರೀಕು ಏರ್ಟೆಲ್ ಕಂಪನಿ 100 ಕೋಟಿ ರೂಪಾಯಿಯನ್ನು ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡಿದೆ. ಅದೇ ರೀತಿ ಡಿಸೆಂಬರ್ನಲ್ಲಿ 50 ಕೋಟಿ ರೂಪಾಯಿ ಖರೀದಿ ಮಾಡಿದೆ. ಒಟ್ಟು 150 ಕೋಟಿ ರೂಪಾಯಿ ಇಡೀ ಈ ಉಪಗ್ರಹ ಆಧಾರಿತವಾದಂಥ ಮೊಬೈಲ್ ಸೇವೆಯ ಚರ್ಚೆ ಶುರುವಾದಂಥ ಸಂದರ್ಭದಲ್ಲೇ ಉದ್ದಕ್ಕೂ ಕೂಡ 150 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ನ ಖರೀದಿ ಮಾಡಿದೆ. ಆ ಎಲೆಕ್ಟ್ರಲ್ ಬಾಂಡ್ ಅಷ್ಟನ್ನೂ ಕೂಡ BJP encash ಮಾಡ್ಕೊಂಡಿದೆ. ಸೊ ಅಷ್ಟು ಅವಸರವಸರವಾಗಿ ತುರ್ತಾಗಿ ವಿರೋಧ ಪಕ್ಷಗಳನ್ನ ಹೊರಗಾಕಿ ಒಂದು ಕಂಪನಿಗೆ ಮಾತ್ರ ಅನುಕೂಲ ಮಾಡ್ಕೊಳ್ಳೋ ಥರದಲ್ಲಿ ಮಾಡಿದ್ರ ಹಿಂದಿನ ತುರ್ತು, ಆ ಉತ್ಸಾಹ, ಆ ಅತ್ಯುತ್ಸಾಹದ ಹಿಂದಿರುವ ಪ್ರೇರಣೆ ದೇಶದ ಮೇಲಿನ ಪ್ರೇಮ ಅಲ್ಲ, ಜನರ ಬಗೆಗಿನ ಕಾಳಜಿ ಅಲ್ಲ, 150 ಕೋಟಿ ರೂಪಾಯಿ ಕೊಟ್ಟಂಥ ಶಕ್ತಿ, ಬದ್ಧತೆ.
ಖಂಡಿತವಾಗಿ ನಾವು BJP ಪಕ್ಷವನ್ನು 150 ಕೋಟಿ ರೂಪಾಯಿಗೆ ಈ ಸ್ಪೆಕ್ಟ್ರಮ್ನ ಕೊಟ್ಬಿಟ್ರು ಅಂತ ಅಂದ್ಬಿಟ್ರು ಕಡೆಗಣಿಸಿ ನೋಡಬಾರ್ದು. 150 ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಮೂಲಕ ಮಾತ್ರ ಸಿಕ್ಕಿರುತ್ತೆ, ಅದಲ್ದಿರ ಬೇರೆ ಬೇರೆ ರೂಪಗಳಲ್ಲಿ ಹಲವಾರು ಸಿಕ್ಕಿರುತ್ತೆ. ಈಗ ಇದು ಒಂದು ವಿದೇಶಿ ಸಂಸ್ಥೆ, ವಿದೇಶಿ ಸಂಸ್ಥೆ ಹೆಚ್ಚಿನ ಪಾಲನ್ನು ಹೊಂದಿದೆ. ಈಗಲೂ ಕೂಡ 4-5 ಸಂಸ್ಥೆಗಳಲ್ಲಿ ಅತಿ ಹೆಚ್ಚು ಪಾಲು ಹೊಂದಿರೋದು ಭಾರತೀಯ, ಅದ್ರ ಜೊತೆಗೆ ವಿದೇಶಿ ಸಂಸ್ಥೆಗಳು ಇದೆ. ಅದರಲ್ಲಿ ಭಾರತದ ಬಗ್ಗೆ ಹಿತಾಸಕ್ತಿ ಹೊಂದಿರುವಂತಹ ದೇಶಭಕ್ತ ಸರ್ಕಾರ ಇದ್ದಿದ್ರೆ ಹರಾಜಿನ ಮೂಲಕ ಎಲೆಕ್ಟ್ರಲ್ ಬಾಂಡ್ನ ಆಮಿಷಕ್ಕೆ ಗುರಿಯಾಗದೆ ಅಥವಾ ಕಾರ್ಪೊರೇಟ್ ಲಂಚಕ್ಕೆ ತನ್ನನ್ನು ತಾನು ಮಾರ್ಕೊಳ್ಳದೆ, ಯಾಕಂದರೆ ಇದೇ ಆರೋಪವನ್ನೇ UPA ಸರ್ಕಾರದ ಮೇಲೆ ಮಾಡಿದ್ದಿದ್ದು. ಇವರು ಸ್ಯಾಟಲೈಟ್ ಬೇಸ್ಡ್ ಮೊಬೈಲ್ ಸರ್ವಿಸ್ ತುಂಬ ಅಗತ್ಯ. ಯಾಕಂತಂದರೆ ಟವರ್ಗಳನ್ನ ನೀವು ಕಾಡುಗಳಲ್ಲಿ, ಕುಗ್ರಾಮಗಳಲ್ಲಿ, ಲಡಖ್ನಲ್ಲಿ, ಅರುಣಾಚಲ ಪ್ರದೇಶದಲ್ಲಿ ನೀವು ಎಲ್ಲರಿಗೂ ಸಿಗುವಂತೆ ಕಟ್ಟೋದು ಕಷ್ಟ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಸ್ಯಾಟಲೈಟ್ ಬೇಸ್ಡ್ ಫೋನ್ ಸರ್ವಿಸ್ ಅಂತಂದರೆ ಏಕಕಾಲದಲ್ಲಿ ಎಲ್ಲರಿಗೂ ಕೂಡ ಟವರ್ಗಳ ಅಗತ್ಯವೇ ಇಲ್ಲದಂತೆ ಸಿಗುತ್ತೆ, ಜನರಿಗೆ ಅನುಕೂಲ ಆಗುವಂಥ ತಂತ್ರಜ್ಞಾನ ಇದು. ಆದರೆ ಜನ ಅದನ್ನು ಪಡ್ಕೊಳ್ಬೇಕು ಅಂತಂದರೆ ಅದವ್ರಿಗೆ ದಕ್ಕುವಂತಹ, ನಿಲುಕುವಂತಹ ಒಂದು ದರದಲ್ಲಿ ಸಿಗಬೇಕು. ಒಂದು ಕಂಪನಿಗೆ ಮಾತ್ರ ನೀವು ದುಡ್ಡಿಸ್ಕೊಂಡು ಈ ಪ್ರಮಾಣದಲ್ಲಿ ದೇಶದ ಸ್ಪೆಕ್ಟ್ರಮ್ನ, ದೇಶದ ಉಪಕರಣ ಮಾರ್ಕತ್ತೀರ ಅಂದರೆ ಅದರ ದುಪ್ಪಟ್ಟು ಲಾಭಕ್ಕೆ 150 ಕೋಟಿ ಕೊಟ್ಟವನು 400 ಕೋಟಿ ರೂಪಾಯಿ ಲಾಭಕ್ಕೆ ಏನು ಬೇಕೋ ಆ ದರವನ್ನು ಇಡ್ತಾನೆ. ಹೀಗೆ ಯಾವ ಟೆಲಿಕಾಂ ಹಗರಣದಲ್ಲಿ, ಟೆಲಿಕಾಂ ಹಗರಣವನ್ನು ಅತೀ ದೊಡ್ಡ ಭ್ರಷ್ಟಾಚಾರ ಹಗರಣ ಅಂತ 2014ರಲ್ಲಿ ಅಧಿಕಾರಕ್ಕೆ ಬಂತು ಮೋದಿ ಸರ್ಕಾರ, 2024ರಲ್ಲಿ ಅದೇ ಅನಾಹುತ ಮಾಡಿದೆ, ಅದೇ ಅನ್ಯಾಯ ಮಾಡಿದೆ, ಅದೇ ಭ್ರಷ್ಟಾಚಾರ ಮಾಡಿದೆ. ಆಗ ಭ್ರಷ್ಟಾಚಾರದ ಆರೋಪ ಮಾತ್ರ ಇತ್ತು ರಾಜ ಮೇಲೆ, ಯಾಕಂದರೆ ಲೈಸೆನ್ಸ್ಗಳು ಕ್ಯಾನ್ಸಲ್ ಆಗೋಯ್ತು. ಲೈಸೆನ್ಸ್ ಕೊಟ್ಟಿದ್ರೆ ಆ ಥರ ನಷ್ಟ ಆಗ್ತಿತ್ತು. ಇಲ್ಲಿ ಲೈಸೆನ್ಸ್ ಕೊಟ್ಟಿರೋದು ಮಾತ್ರ ಅಲ್ಲ, ದುಡ್ಡಿಸ್ಕೊಂಡಿರೋದು ಕೂಡ ಸ್ಪಷ್ಟವಾಗಿದೆ ಎಲೆಕ್ಟ್ರಲ್ ಬಾಂಡ್ ಮೂಲಕ. ಇಂಥ ಜನದ್ರೋಹಿಗಳನ್ನು, ಇಂಥ ದೇಶದ್ರೋಹಿಗಳನ್ನು 2014ರಲ್ಲಿ ಕೇವಲ ಭ್ರಷ್ಟಾಚಾರದ ಆರೋಪದ ಮೇಲೆ ಅಂದಿನ ಸರ್ಕಾರವನ್ನು ಈ ದೇಶದ ಜನತೆ ಹೆಂಗೆ ಶಿಕ್ಷಿಸಿದ್ರು? ಇವತ್ತು ಭ್ರಷ್ಟಾಚಾರ ಸಾಬೀತಾಗಿದೆ, ದುಡ್ಡಿಸ್ಕೊಂಡಿದ್ದಾರೆ, ಜನಕ್ಕೆ ದ್ರೋಹ ಆಗಿದೆ. ಅದೇ ರೀತಿ ಇಂದಿನ ಸರ್ಕಾರವನ್ನು ಶಿಕ್ಷಿಸುವುದೇ ನಿಜವಾದ ದೇಶಭಕ್ತಿ ಅಲ್ವಾ? ಯೋಚನೆ ಮಾಡಿ. ನಮಸ್ಕಾರ.